ಈ ಕಡೆ ನೋಡ್ರ, ಫೋಟೋ ತೆಗಿತೆ ಅಲ್ವಾ?
ಪೇಪರ್ ಅಡ್ವರ್ಟೈಸ್ಮೆಂಟ್.
ಓಂ ರಾಜಾಧಿರಾಜಾಯ ಪ್ರಸನ್ನಿಸಾಯ ವೈ ಶ್ರವಣಾಯ ಕಾಮಾನ್ ಕಾಮಕಾಮಾಯ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ
ಬನ್ನಿ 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 ಬನ್ನಿ. ಬಾ. ಸರ್ ಹಿಂದೆ. ಹಲೋ ಗುರುವೇ.
ದೇವನಾಮ ನಮೋಭಿಃ ಉಪಬ್ರಹ್ಮಾವರ್ಚಸ್ಯಮಾನಂ ಚತುಶೃಂಗೋ
ಎರಡು ಸಲ ಮೂರು ಸಲ ಎಸಿಯಪ್ಪ, ಒಂದ್ಸಲ ಎಸಿಬೇಡಿ.
ಏಕಗಃ ಸೂರ್ಯ ಏಕಗಃ
ಅಣ್ಣ, ನೀನು ಹಿಂಗ್ ತಿರ್ಗಣ, ಇರ್ಲಿ, ನೀನ್ ಬ್ಯಾಗ್ ತೋರ್ಸಕ್ಕಾಗಲ್ಲ. ಹಾ.
ಧ್ರುವಂ ಯೋ ಧ್ರುವಂ ಧ್ರುವಮದ್ಭದ್ವ ಪರ್ವತಾಯಿವೆ ಧ್ರುವಂ ವಿಶ್ವಮಿದಂ ಜಗದ್ಧ್ರುವಂ ರಾಜಾ ಆವಿಶಾಮಯಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ನ ಇಂದ್ರಸ್ಯಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಯಂ ಮುಹೂರ್ತೋऽಸ್ತು ಸುಮುಹೂರ್ತೋऽಸ್ತು ಇತ್ಯನುಗೃಹ್ಣಂತು. ಓಂ ದೇವಿ ವಾಚಮಜಗಂ ತದೇವ ತಾನ್ ವಿಶ್ವರೂಪಃ ಪಶವೋ ಭವಂತಿ. ದೇವತೋ ಗುರುತೋ ದೀಪಂ ಪ್ರಜ್ವಾಲ್ಯ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ತೇಂಘ್ರಿಯುಗಸ್ಮರಾಮಿ. ಅಯಂ ಮುಹೂರ್ತೋऽಸ್ತು ಸುಮುಹೂರ್ತೋऽಸ್ತು ಇತ್ಯನುಗೃಹ್ಣಂತು.
ಏ, ಮೊಬೈಲ್ ಹಿಂದೆ ತೆಗೀರಿ.
यो वेदादोस्परप्रोक्तो वेदान्ते च प्रतिष्ठितः तस्य प्रकृतलीनस्य परः समेश्वरः।
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಆ ಉದ್ದೇಶದಿಂದ. ಆಮೇಲೆ ನನಗೆ ಇವತ್ತು ನಾನು ದೇವರ ಮುಂದೆ ನೋಡ್ತಾ ಇದ್ದೀನಿ ಅಂತ, ನಾನು ದೇವರು ನೋಡ್ತಾ ಇದ್ದೀನಿ.
ಮೌನಗುರುಪೂಜಿतं ಮಹಾಗಣನಾಥಂ ಮಂಗಳವಿನಾಯಕಂ ಗಜಾನನಂ ಮೌನಗುರುಪೂಜಿತಂ ಮಹಾಗಣನಾಥಂ ಭಜೆ. ಪಿಂಗಳನೇತ್ರಂ ಕುಂಕುಮಗಾತ್ರಂ ಪಿಂಗ ಶಂಕರಪುತ್ರಂ ಸಜ್ಜನಮಿತ್ರಂ ಶಂಕರಪುತ್ರಂ ಸಜ್ಜನ.
ಮಕ್ಕಳು, ನಮ್ಮ ಕೊಡಿಯಾಲ ಗ್ರಾಮದ ಗ್ರಾಮಸ್ಥರೇ, ನಮ್ಮ ಮಾಧ್ಯಮದ ಎಲ್ಲ ಸದಸ್ಯರೇ, ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ತಮ್ಮ ಸುಂದರ ಕೊಡಿಯಾಲ ಗ್ರಾಮದಲ್ಲಿ
ಈ ಮೂಲತಃ ಒಂದು ಭಜನೆ ಮಂಟಪ ಆಗಿರುವ ಈ ರಾಮ ಮಂದಿರ ಇವತ್ತು ಇದರ ಉದ್ಘಾಟನೆಯಲ್ಲಿ ಭಾಗವಹಿಸುವುದು ಅತ್ಯಂತ ಸಂತೋಷದ ವಿಷಯ. ಅರಮನೆಯ ಪರವಾಗಿ ನಿಮ್ಮೆಲ್ಲರಿಗೂ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಈಗಾಗಲೇ ಬರ್ತಾ ಸಮಯದಲ್ಲಿ ಮತ್ತು ಹಿಂದೆನೂ ಗೊತ್ತಿತ್ತು, ಕೊಡಿಯಾಲ ಗ್ರಾಮದ ಪ್ರಸಿದ್ಧತೆಯ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತಿದೆ. ಸೀರೆಯ ಒಂದು ಪಾರಂಪರೆ ಇದೆ ಇಲ್ಲಿ, ಅನನ್ಯವಾದ ಒಂದು ಪಾರಂಪರೆ ಇದೆ ಇಲ್ಲಿ. ಅದ್ರ ಜೊತೆಗೆ ಅದು ಇಲ್ಲಿ ಈ ಗ್ರಾಮದಿಂದ ಸಂಸ್ಥಾನ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆಯಿಂದ ಇಲ್ಲಿ ಗ್ರಾಮದಿಂದನೂ ಕೂಡ ಒಬ್ಬ ಸಭೆ ಸದಸ್ಯರಿದ್ದರು. ಅದರ ಮೂಲಕ ಎಷ್ಟೋ ಸೇವೆಯನ್ನು ಆಗಿದೆ. ಇಲ್ಲಿಂದ ಮಂಡ್ಯವರೆಗೂ ಒಂದು ರೋಡನ್ನು ನಿರ್ಮಾಣ ಮಾಡಿ ಮತ್ತು ಅನೇಕ ಒಂದು ಸೇವೆಯನ್ನು ನಡೆದಿದೆ. ಆ, ಗ್ರಾಮದ ಹಿರಿಯರನ್ನು ಹೇಳಿದರು, ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣ ಒಡೆಯರನ್ನು ಕೂಡ ಈ ಗ್ರಾಮಕ್ಕೆ ಬಂದಿದ್ರು ಅಂತ ಹಿಂದಿನ ಕಾಲದಲ್ಲಿ. ಸೊ ಇದೆಲ್ಲ ಬಹಳ ಈ ಸಂ ಸಂಸ್ ಸ- ಇರುವ ಈ ಸಂಬಂಧ ಮತ್ತು ಇಂಥ ಒಂದು ಆ, ನಿಜವಾದ ನಿಕಟವಾದ ಸಂಬಂಧ ಇರೋದು ನಿಜವಾಗ್ಲೂ ಸಂತೋಷದ ವಿಷಯ. ಆದರೂ ಇವತ್ತು ಈ ಕಾರ್ಯಕ್ರಮ ಮೂಲಕ ಅದು ಮುಂದುವರಿತಾ ಇದೆ ಅಂತ ಹೇಳಬಹುದು ಮತ್ತು ಅದು ಬಹಳ ನಿಜವಾಗ್ಲೂ ನಮಗೂ ಕೂಡ ಸಂತೋಷ ಪಡೆದಿದೆ. ಇದೇ ರೀತಿ ಸಂ- ಸಂಬಂಧ ಮುಂದುವರಿಲಿ ಮತ್ತು ಆ ಒಂದು ಅರಮನೆಗೆ ಇರುವ ಒಂದು ಮತ್ತೆ ನಿಮ್ಮ ಗ್ರಾಮಕ್ಕೆ ಇರುವ ಸಂಬಂಧ ಅದೇ ರೀತಿ ಮುಂದುವರಿಲಿ ಅಂತ ಆಶಿಸುತ್ತಾ, ಇವತ್ತು ತಮ್ಮ ಭಜನೆ ಮಂಟಪ ಮೂಲತಃ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಚಿಕ್ಕ ಚಿಕ್ಕ ಭಜನೆ ಮಂಟಪ ಎಲ್ಲ ಕಡೆ ಇತ್ತು. ಇಲ್ಲೇ ನಮ್ಮ ರಿವೈವಲ್ ಹೆರಿಟೇಜ್ ಹಬ್ ಅವರು ನಮ್ಮ ಕಡೆಯಿಂದ ಬಂದಿದ್ದಾರೆ. ಅದು ಬೆಂಗಳೂರಲ್ಲಿರುವ ಎಲ್ಲ ಭಜನೆ ಮಂಟಪವನ್ನು ದಾಖಲೆ ಮಾಡಿದ್ದಾರೆ. ಅದೇ ರೀತಿ ಇವಾಗ ನಮ್ಮ ಕರ್ನಾಟಕದಲ್ಲಿ ಇಡೀ ಚಿಕ್ಕ ಚಿಕ್ಕ ಗ್ರಾಮದಲ್ಲಿ ಬಹುಶಃ ಅದು ಡಿಸ್ಟ್ರಿಕ್ಟ್ ವೈಸ್ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಆದ್ರೆ ಈ ಇರುವ ಭಜನೆ ಮಂಟಪನ ಕೂಡ ದಾಖಲೆ ಮಾಡ್ಬಿಟ್ಟು ಮುಂದುವರಿತಾ ಹೋಗ್ಬೇಕು. ಯಾಕಂದ್ರೆ ಆ ಒಂದು ಪಾರಂಪರೆ ಸ್ಲೋ ಆಗಿ ಅದು ಹೋಗ್ತಾ ಇದೆ, ನಮ್ಮ ಅಷ್ಟೊಂದು ಉಳಿದಿಲ್ಲ. ಇಂಥ ಗ್ರಾಮದಲ್ಲಿ ಉಳಿದಿರೋದೇ ಅದೊಂದು ಸಂತೋಷದ ವಿಷಯ. ಆದ್ರೆ ನಿಜವಾಗ್ಲೂ ಇಲ್ಲಿ ನಾವು ನಗರೀಕರಣ ಇರ್ಬೋದು ಅಥವಾ ಇದು ಮಾದರಿ ಕಾಲದ್ದು ಏನೋ ಒಂದು ಇರ್ಬೋದು, ಆದ್ರೆ ಅದರ ಆಧುನಿಕ ಕಾಲಕ್ಕೆ ಅದು ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ ಇದು ದಾಖಲೆ ಮಾಡ್ಬಿಟ್ಟೆ ಮುಂದುವರಿಬೇಕಾಗಿದೆ. ಕಾಲಕ್ಕೆ ಸೂಕ್ತವಾದ ಕಟ್ಟಡವನ್ನು ನಾವು ನಿರ್ಮಾಣ ಮಾಡ್ಬಿಟ್ಟು ಮುಂದುವರಿಬೇಕು. ಆದ್ರೆ ಆ ಪಾರಂಪರೆ ಆದ್ರೆ ದಾಖಲೆ ಮಾಡ್ಬಿಟ್ಟು ಮುಂದುವರಿಯೋದು ಬಹಳ ಮುಖ್ಯವಾದದ್ದು. ಸೊ ಅದನ್ನು ಕೂಡ ಕೆಲಸ ನಡೀತಾ ಇರೋದು ಬಹಳ ಸಂತೋಷದ ವಿಷಯ. ಆ, ಅದು ಎಲ್ಲನೂ ನಾವು ಜೊತೆಗೆ ಮುಂದುವರಿಬೇಕಾಗಿರೋದು ಬಹಳ ಮುಖ್ಯವಾದದ್ದು. ನಮ್ಗೆ ರಾಮನ ಅಥವಾ ನಮ್ಮ ಭಾರತೀಯ ಪಾರಂಪರೆಯಲ್ಲಿ ಆ, ರಾಮನ ಇದು ಇತಿಹಾಸದ ಬಗ್ಗೆ, ರಾಮಾಯಣದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಆದ್ರೆ ನಮ್ಮ ರಾಮನಿಗೆ ತಮ್ಮ ವನವಾಸದಲ್ಲಿ ಆ ಸಮಯದಲ್ಲಿ ರಾವಣ ಸೀತಾವನ್ನು ಲಂಕಕ್ಕೆ ಎತ್ಕೊಂಡು ಹೊರಟೋದ್ನು. ಆ ಸಮಯದಲ್ಲಿ ರಾಮ ಮತ್ತು ಲಕ್ಷ್ಮಣ ಎಲ್ಲಿ ಸೀತಾ ಹೋಗಿದ್ದಾಳೆ ಅಂತ ಹುಡುಕ ಹುಡುಕಂತ ಸಮಯದಲ್ಲಿ ಅವರು ಬಂದಾಗ ಅವ್ರಿಗೆ ಆ ಒಂದು ಉತ್ತರ ಬರ್ಬೇಕಾಗಿದಂದ್ರೆ ತಮ್ಮ ವಾನರವನ್ನು ಎಲ್ಲಿ ಅಂದ್ರೆ ನಮ್ಮ ಕಿಷ್ಕಿಂದ, ಅಂದ್ರೆ ಕರ್ನಾಟಕದಲ್ಲೇ ಕಿಷ್ಕಿಂದ ಅಲ್ಲಿ ಅವ್ರಿಗೆ ಸಿಕ್ಕಿದ್ದು ಆ ಉತ್ತರ. ಸೊ ಅದಕ್ಕಾಗಿ ಈ ಭಾರತೀಯ ಪಾರಂಪರೆ ರಕ್ಷಣೆ ಮಾಡಿದಂಥದ್ದು ರಾಜ್ಯ ಅಂದ್ರೆ ಕರ್ನಾಟಕ. ಸೊ ಅದಕ್ಕಾಗಿ ನಾವು ಆ ಪಾರಂಪರೆಯನ್ನು ಮುಂದುವರಿಬೇಕು. ಅದೇ ರೀತಿ ಇಡೀ ದೇಶದಲ್ಲಿ ಬಹುಶಃ ರಾಮ ತಮ್ಮ ವನವಾಸವನ್ನು ಮುಗಿದು ಅಯೋಧ್ಯೆ ಪುನಃ ಹೋಗಿದ ನಂತರ ಈ ರಾ ಜೈ ಶ್ರೀರಾಮನ ಪ್ರತಿಧ್ವನಿ ನಮಗೆ ಅಷ್ಟೇ ಒಂದು ದೊಡ್ಡ ಮ- ಧ್ವನಿಯಲ್ಲಿ ಕೇಳ್ತಾ ಇರೋದಂದ್ರೆ ಆ ಆ ಸಮಯದಲ್ಲಿ ಆದ ನಂತರ ಇವತ್ತು. ಸೊ ಅದೇ ಒಂದು ಬಹಳ ನಾವೆಲ್ಲರೂ ಸಂತೋಷ ಪಡಬೇಕಾಗಿರೋದು. ಯಾಕಂದ್ರೆ ಭಾರತೀಯ ಪಾರಂಪರೆ ಮತ್ತು ಈ ಶ್ರೇಷ್ಠ ಭಾರತ ನಿರ್ಮಾಣ ಮಾಡೋಕ್ಕಾಗಿ ಒಂದು ಹೊಸ ಕಾಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸಿ ಮುಂದುವರಿಬೇಕು. ಆ ಹಿಂದಿನ ಕಾಲದ ಏಕತೆ, ನಾವು ಯಾವ ರೀತಿ ಒಗ್ಗಟ್ಟಾಗಿದ್ದಿದ್ವಿ ಮತ್ತು ಪಾರಂಪರೆಗೆ ಕೊಡಬೇಕಾಗಿರೋ ಗೌರವ ಗೌರವ ಮತ್ತು ಆಧುನಿಕ ಕಾಲಕ್ಕೆ ಸೂಕ್ತವಾಗಿರುವ ಎಲ್ಲ ಬದಲಾವಣೆಗಳನ್ನು ತಂದು ಅದ್ರ ಜೊತೆಗೆ ಮುಂದುವರಿಬೇಕಾಗಿರೋದು ಈಗಿನ ಕಾಲದ ಒಂದು ಆ, ಉದ್ದೇಶ. ಅದೆಲ್ಲದನ್ನು ನಮ್ಮೆಲ್ಲರ ಸಹಾಯ ಜೊತೆಗೆ ಹೋಗ್ಬೇಕಾಗಿರೋದು ಬಹಳ ಮುಖ್ಯವಾದದ್ದು. ಸೊ ಇಂಥ ಒಂದು ಚಿಕ್ಕ ಗ್ರಾಮದಿಂದ ಹಿಡಿದು ಎಲ್ಲ ಪಟ್ಟಣಗಳು, ನಗರಗಳು, ರಾಜ್ಯ ಮತ್ತು ರಾಷ್ಟ್ರ ಎಲ್ಲ ಜೊತೆಗಿರ್ಬೇಕಾಗಿರೋದು ಈ ಕಾಲ. ಸೊ ಇದೆಲ್ಲಾನು ನಾವು ನೋಡಿದ್ರೆ ಬಹುಶಃ ನಮ್ಮ ಹಿಂದಿನ ಕಾಲದಲ್ಲಿ ನಾವು ಯಾವಾಗಲೂ ಸ್ಮರಣೆ ಮಾಡೋದು ಈ ಮೈಸೂರಿನ ಸುವರ್ಣ ಯುಗ, ಅದು ಹೇಗಿತ್ತು, ನಮ್ಮ ಹಿರಿಯರು ಪೂರ್ವಜರು ಅವರ ಕಥೆಗಳಲ್ಲೇ ನಾವು ನೋಡ್ಬೋದು. ಆದ್ರೆ ಅದನ್ನು ಕೂಡ ನಮ್ಮ ಪೀಳಿಗೆ, ಮುಂಬರುವ ಪೀಳಿಗೆಗೆ ಅದು ಕಾಣಬೇಕು ಅಂದ್ರೆ ಈ ಒಂದು ಒಳ್ಳೆಯ ಉದ್ದೇಶಗಳು, ಆ, ಬ- ಈ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಒಳ್ಳೆಯ ಆದರ್ಶಗಳು ಇಟ್ಕೊಂಡು ನಾವು ಮುಂದುವರಿಬೇಕಾಗಿದೆ. ಸೊ ಅದೇ ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಬರೀ ನಮ್ಮ ಹಿರಿಯರ ಪೂರ್ವಜರ ಕಥೆಯಲ್ಲಿ ನಾವು ಅದನ್ನ ಒಂದು ನೋಡುವಂಥದ್ದು ಇರಬಾರ್ದು, ನಾವೇ ಅನುಭವಿಸ್ಬೇಕಾಗಿರೋದು ನಮ್ಮ ಜೀವನದಲ್ಲಿ ಅಂತ ಉದ್ದೇಶದಿಂದ ನಾವು ಕೆಲಸ ಮಾಡಬೇಕು. ಸೊ ಅದಕ್ಕಾಗಿ ನಿಮ್ಮ ಗ್ರಾಮದಿಂದಾನೇ ಆಗ್ಲೇ ಒಂದು ಉದಾಹರಣೆ ಆಗಿದೆ. ಯಾಕಂದ್ರೆ ನೀವು ಹೇಳಿದ ಸಂಸ್ಥಾನದ ಕಾಲದಲ್ಲಿ ಇಂಥ ಗ್ರಾಮದಲ್ಲಿ ಏನೇನು ಕೆಲಸಗಳು ನಡೆದಿದೆ ಸೇವೆಗಾಗಿ ಮತ್ತು ಅನೇಕ ಅಭಿವೃದ್ಧಿ ಕೆಲಸಗಳು ನಡೆದಿದೆ. ಸೊ ಇದು ಎಲ್ಲ ಇಂಥ ಒಂದು ಕೆಲಸ ಮುನ್ ಒಂದಿಗೆ ನಾವು ಪುನಃ ಈ ಸುವರ್ಣಯುಗ ಕಾರಣಕ್ಕೆ ಬರೀ ಮೈಸೂರಿಗಲ್ಲ, ಇಡೀ ಭಾರತಕ್ಕೆ ಕಾಣಬೇಕು ಅಂತ ನಮ್ಮ ಒಂದು ಚಿಕ್ಕ ಸಂದೇಶ. ಈಗಿನ ಕಾಲದಲ್ಲಿ ಎಲ್ಲರೂ ಕೈ ಜೋಡಿಸಿ ಅದಕ್ಕೆ ಒಂದು ಪೂರೈಸೋದಿಕ್ಕೆ, ಆ ಉದ್ದೇಶವನ್ನು ಪೂರೈಸೋದಕ್ಕೆ ನಾವು ಮುಂದುವರಿಯೋಣ ಅಂತ ಹೇಳ್ತಾ, ನನಗೆ ನಿಮ್ಮೆಲ್ಲರ ಒಂದು ಈ ಸುಂದರ ದೇವಾಲಯದಿಂದ ಈ ಗ್ರಾಮದ ಧಾರ್ಮಿಕ ಅಭಿವೃದ್ಧಿ ಆಗಲಿ ಮತ್ತು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸುತ್ತೇನೆ. ಮಂಡ್ಯದ ಕೊಡಿಯಾಲ ಗ್ರಾಮದಲ್ಲಿ ಇವತ್ತು ಬೃಹತ್ ಒಂದು ರತ್ನ ಮಂಟಪ ಇದ್ದಿದ್ದು ರಾಮ ಮಂದಿರ ಅದು ಹೊಸದಾಗಿ ಉದ್ಘಾಟನೆ ಆಗಿದೆ.
ಹತ್ತಾರು ವೇದಿಕೆಗಳಲ್ಲಿ ಕಾರ್ಯಕ್ರಮವನ್ನು ನೀಡಿ ಈ ದಿನ ಕೊಡಿಯಾಲ ಗ್ರಾಮಕ್ಕೆ ಆಗಮಿಸಿರುವಂತಹ ಕೃಷ್ಣ ಅಕಾಡೆಮಿ ಮುಖ್ಯ ತಂಡಕ್ಕೆ ಶ್ರೀ ಪದ್ಮಶಾಲಿ ಶ್ರೀ.
ಅಂದಿನ ಕಾಲದಲ್ಲೇ ಕೊಟ್ಟಿರುವ ಎಲ್ಲ ಮೈಸೂರು ಶೈಲಿಯ ಚಿತ್ರಗಳು, ಕೃಷ್ಣಂದು,
ಒಂದು ಮತ್ತೆ ಆ ದೇವಿಯ ಒಂದು ಚಿತ್ರಗಳೆಲ್ಲಾನು ಅದೇ ರೀತಿ ಇಟ್ಕೊಂಡಿದ್ದಾರೆ ಮತ್ತು ಹೊಸ ಮಂದಿರದಲ್ಲಿ ಇವತ್ತು ಎಲ್ಲ ನಿರ್ಮಾಣ ಆಗಿ ಅದರ ಉದ್ಘಾಟನೆ ಆಗಿದೆ. ಅತ್ಯಂತ ಸಂತೋಷದ ವಿಷಯ. ಅದೇ ಪಾರಂಪರೆ ಮುಂದುವರಿತಾ ಇದೆ ಮತ್ತು ಕೊಡಿಯಾಲ ಗ್ರಾಮಕ್ಕೂ ಅರಮನೆಗೂ ಬಹಳ ದೊಡ್ಡ ಸಂಬಂಧ ಇದೆ, ಸಂಸ್ಥಾನಕ್ಕೆ ಬಹಳ ದೊಡ್ಡ ಸಂಬಂಧ ಇದೆ. ಆ, ಇಲ್ಲಿಂದ ಆ, ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಿದ್ದರು, ಅನೇಕ ಸೇವೆಗಳಾಗಿದೆ ಮತ್ತು ಮಹಾರಾಜನು ಕೂಡ, ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕೂಡ ಈ ಗ್ರಾಮಕ್ಕೆ ಬಂದಿದ್ದಾರೆ ಅಂತ ಆ, ಒಂದು ಪದ್ಧತಿ ಇದೆ. ಸೊ ಇದೆಲ್ಲ ಆ, ಕೇಳಿ ಮತ್ತೆ ಮತ್ತೊಮ್ಮೆ ಅರಮನೆ ಕಡೆಯಿಂದ ಇವತ್ತು ಇಲ್ಲಿಗೆ ಬಂದು ಗ್ರಾಮಸ್ಥರೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅತ್ಯಂತ ಸಂತೋಷ.
Thank sir ಮೀಡಿಯಾದವ್ರು.
ಅಲ್ಲ.